ಸರ್ ಅವರು ಒಂದು ಸೀರಿಯಲ್ ಮಾಡಿದರು, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ. ಸೊ ಅದರಲ್ಲಿ ನನಗೆ ಒಂದು ಪಾತ್ರಕ್ಕೋಸ್ಕರ ಅವರು ಫೋನ್ ಮಾಡಿದರು. ಅದು ಯಾವ ಪಾತ್ರ ಅಂದರೆ ಹೀರೋಯಿನ್ ಅಮ್ಮನ ಪಾತ್ರ. ಆವಾಗ ನಾನು ಇನ್ನೂ ತುಂಬ ಚಿಕ್ಕವಳು. ನಾನು ಅದು I think it was in I think 2002 ಟೈಮಲ್ಲಿ ಇರಬೇಕು. ಸೊ ನಾನು ಸರ್, ನಾನು ಅಷ್ಟು ಅಷ್ಟು ದೊಡ್ಡವ್ರಿಗೆ ನಾನು ಅಮ್ಮ ಮಾಡಲ್ಲ ಸರ್ ಅಂತ ನಾನು, ಅವ್ರು ಎಷ್ಟು ಪೀಡಿಸಿದ್ರು ಅಂದರೆ ಮಾಡಬೇಕು ಅಂತ. ಅವ್ರು ಫೋನ್ ಬಂದು ಇಲ್ಲ ಸರ್ ನಾನು ಮಾಡಲ್ಲ ಅಂತ ಹೇಳ್ತಿದ್ದೆ. ಆಮೇಲೆ ಅದೇ ಸೀರಿಯಲಲ್ಲಿ ನನಗೆ ಇನ್ನೊಂದು ಪಾತ್ರ ಕೊಟ್ಟರು. ಇದೆಲ್ಲ ನಿಮ್ಮ ಚಿಕ್ಕ ಹುಡುಗಿ ಇರ್ತಾರೆ, ಅದು ಯಾರು ಗೊತ್ತಾ, ಅಮೂಲ್ಯ, ಇವಾಗ ಹೀರೋಯಿನ್ ಅಮೂಲ್ಯ ಅಲ್ವಾ, ಅವಳು ಚಿಕ್ಕವಳು, ಅವ್ರ ಅಮ್ಮನ ಪಾತ್ರ ಕೊಟ್ಟರು. ಹಾಂ, ಇಷ್ಟು ಚಿಕ್ಕ ಪಾಪ ಆದರೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿದ್ದೆ. ಅದರಲ್ಲಿ ನಾನು ಅನ್ಕೋತಿದ್ದೆ ಎಷ್ಟು ಚೆನ್ನಾಗಿ ಬರೀತಾರೆ ಇವರು, ಇವ್ರು ಯಾಕೆ he should do films and he should do better things ಅಂತ ಅನ್ಸೋದು ನಂಗೆ ಅವಾಗ. ಆಮೇಲೆ technically also taking used to be very very different. ಅಂದರೆ ಲಾಂಗ್ ಶಾರ್ಟ್ಸ್ ಇಡೋದು, ಯೂಶ್ವಲಿ ನಮಗೆ ಸೀರಿಯಲಲ್ಲಿ ಬೇಗ ಬೇಗ ಕಟ್ ಮಾಡ್ತಾರಲ್ಲ, ಇರಲಿಲ್ಲ, ಮೂವ್ಮೆಂಟ್ ಇರೋದು. ಆಮೇಲೆ ಒಂದು ಫುಲ್ ಆಲ್ಮೋಸ್ಟ್ ಒಂದು ಫುಲ್ ಸೀನ್ ಒಟ್ಟಿಗೆ ತೊಗೊಳ್ಳೋದು. ಸೊ ಅವಾಗೇನಾಗುತ್ತೆ, ನಿಮಗೆ ಎಮೋಷ್ನಲ್ ಗ್ರಾಫ್ ಬ್ಯೂಟಿಫುಲ್ಲಾಗಿ ಬರುತ್ತೆ. ಆ್ಯಂಡ್ ಕ್ಯಾರೆಕ್ಟರೈಸೇಷನ್ಸ್, ಒಂದು ಸಿಹಿ ಕಹಿ ಚಂದ್ರಿಗೆ ಒಂದು ಪಾತ್ರ ಕೊಟ್ಟಿದ್ರು, superb. I still remember that role. So ಆ ಥರ ಒಂದು ಗಟ್ಟಿ ಕ್ಯಾರೆಕ್ಟರೈಸೇಷನ್ಸ್ ಮಾಡೋರು. ಸೊ ಎಷ್ಟು ಟ್ಯಾಲೆಂಟ್ ಇದೆ ಈ ಮನುಷ್ಯನಲ್ಲಿ ಅಂತ ಅಂದ್ಕೊಂಡಿದ್ದೆ. Then he called me saying, ಈ ಥರ Mungarumale ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಅದರಲ್ಲಿ ನೀವು ಹೀರೋಯಿನ್ ಅಮ್ಮನ ರೋಲು ಅಂತ ಹೇಳಿದರು ಫಸ್ಟು. ಸರ್ ಏನು ಸರ್ ನನಗೆ ಮತ್ತೆ ವಯಸ್ಸು, but I was in my mind I had prepared myself because I think ಆವಾಗ ನಾನು ಪ್ಯಾರಿಸ್ ಪ್ರಣಯ ಅಂತ ಒಂದು ಫಿಲಮ್ ಮಾಡಿಬಿಟ್ಟಿದ್ದೆ. ಸೊ ಅದರಲ್ಲಿ ಅಮ್ಮನ ರೋಲ್ ಮಾಡಿದ್ದೆ. ಸೊ I was ಒಂಥರ mentally prepared to do that. So I said okay, I do it. So ಸೆಟ್ಗೆ ಹೋದಾಗ ಹೇಳಿದ್ರು, ನೀವು ಹೀರೋ ಅಮ್ಮನ ರೋಲು, ಹೀರೋಯಿನ್ ಅಮ್ಮನ ರೋಲಲ್ಲ ಅಂತ. ಓಕೆ, ನೋ ಪ್ರಾಬ್ಲಮ್ ಅಂತ ಹೇಳಿ. ಸೊ ಆ ಸಿನಿಮಾ ಆಯಿತು. ಬಟ್ ಆ ಸಿನಿಮಾ ಎಕ್ಸ್ಪೀರಿಯನ್ಸೇ ತುಂಬ ಚೆನ್ನಾಗಿತ್ತು. ಯಾಕೆಂದರೆ Ganesh always used to be rehearsing lines. ಅವ್ರಿಗೆ ಉದ್ದುದ್ದ ಲೈನ್ಸ್ ಇರೋದೆಲ್ಲ, ಅಮ್ಮ ಇದು ಹೀಗೆ ಹೇಳಿದ್ರೆ ಹೆಂಗಿರುತ್ತೆ ಅಂದ್ಬಿಟ್ಟು ಫುಲ್ಲು ನರೇಟ್ ಮಾಡೋದು. ಮತ್ತು ಆ ಸಾಂಗ್ಸ್ ನಮಗೆ ಎಷ್ಟು ಚೆನ್ನಾಗಿ ಅನಿಸ್ತೋದು ಅಂದರೆ, ನಾವು ಶೂಟಿಂಗ್ ಲೊಕೇಶನ್ಗೆ ಹೋಗ್ಬೇಕಾದ್ರೂ ಆ ಹಾಡುಗಳು ಕೇಳೋದು, ಬರ್ತಾನು ಕೇಳೋದು, ಆ ಥರ. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಪದ್ಮಜ ರಾವ್, ಅನಂತ್ ಸರು ಎಲ್ಲ, the whole team was beautiful and rest is history.
Mungarumale ನಂತರದಲ್ಲಿ ಮೇನೆ ಪ್ಯಾರ್ ಕಿಯಾ ಸಿನಿಮಾದಲ್ಲಿ ಸಲ್ಮಾನ್ ಖಾನ್ ಅಮ್ಮನ ಪಾತ್ರ ಮಾಡಿದಂತಹ ನಟಿ ರೀಮಾ ಲಾಗು ನಿಮ್ಮನ್ನು ಹೋಲಿಸಲಾಗ್ತಾ ಇತ್ತು. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನನ್ನ ಫೇವ್ರೆಟ್ ಆರ್ಟಿಸ್ಟ್. ನಂಗೆ ಆ ಥರ ಕಂಪೇರ್ ಮಾಡಿದಾಗ ತುಂಬ ಖುಷಿ ಆಗೋದು. ತುಂಬ ಟ್ಯಾಲೆಂಟೆಡ್ ಆಕೆ. She comes from Marathi stage and ತುಂಬ ಒಳ್ಳೊಳ್ಳೆ ಸೀರಿಯಲ್ಗಳು ಮಾಡಿದೆ, ಒಳ್ಳೆ ಕಾಮಿಡಿ ಟೈಮಿಂಗ್ ಇದೆ. ನಂಗೆ ಅವ್ರಿಗೆ ಹೋಲಿಸ್ದಾಗ ತುಂಬ ಖುಷಿ ಆಗೋದು. What A great artist, ನನಗೆ ಅವ್ರನ್ನ ಹೋಲಿಸ್ತಾರಲ್ಲ ಅಂತ.